ಸತೀಶ್ ಸರ್, ನೀವಾಗ್ಲೇ ಕೇಳ್ತಾ ಇದ್ರಿ, ಆಕಾಂಕ್ಷಿಗಳಿರ್ತಾರೆ, ಆಸೆ ಇರುತ್ತೆ, ಹೇಳ್ತಾರೆ ಅಂತ ಹೇಳಿ.
ಹೌದು
ಇದೇ ಸಿದ್ದರಾಮಯ್ಯನವರು ಈಗ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಆಗಿರುವಂಥದ್ದು ಅಲ್ವಾ ಸರ್?
ಹೌದು ಸರ್, ಹೌದು.
ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆಗಿದ್ರು, ಐದು ವರ್ಷಗಳ ಕಾಲ ಮುಖ್ಯಮಂತ್ರಿ ಆಗಿದ್ರಲ್ವಾ? ಆಗ ಯಾ ಆಗ ಯಾರು ಕೂಡ ಈ ರೀತಿಯಾಗಿ ಬೀದಿ ಜಗಳ ಆಗಿರ್ಲಿಲ್ಲ. ಆಗ ಯಾ ಅಲ್ಲಿ ಪರಮೇಶ್ವರ್ ಅವರು ಕೂಡ ಇದ್ರು, ಮುಖ್ಯಮಂತ್ರಿ ಆಕಾಂಕ್ಷಿಗಳಾಗಿ ಪರಮೇಶ್ವರ್ ಅವರು ಇದ್ರು.
ಪರಮೇಶ್ವರ್ ಅವರು ಸೋತಿದ್ರು ಆ ಸಮಯ.
ಪರಮೇಶ್ವರ್ ಅವರು ಸೋತಿದ್ರು ಕೂಡ ಎಂ ಎಲ್ ಸಿ ಆಗಿ ಸಿ ಸಿ ಎಂ ಮಾಡಿರೋ ಕಥೆಗಳು ನೋಡಿಲ್ವಾ ನಾವು?
ಹೌದು ಹೌದು
ಆಕಾಂಕ್ಷಿಗಳಿದ್ರು, ಅವಾಗ ಬರದೇ ಇರುವಂತ ಚರ್ಚೆ ಇವಾಗ ಯಾಕೆ ಅನ್ನೋದು ನನ್ನ ಪ್ರಶ್ನೆ. ಆಗ ಕೂಡ ಆಕಾಂಕ್ಷಿಗಳಿದ್ರಲ್ವಾ?
ಇದ್ರು.
ಹ್ಮ್
ಈಗ ಡಿ ಕೆ ಶಿವಕುಮಾರ್ ಅವ್ರಿಗೆ ಎಲ್ಲರಿಗೂ ಅವ್ರವ್ರದ್ದು ನಾಯಕತ್ವಕ್ಕೆ ಸಮಯ ಬಂದಬೇಕಲ್ಲ ಸರ್. ಇವಾಗ ಡಿ ಕೆ ಶಿವಕುಮಾರ್ ಅವರು K P C C president ಆಗಿದ್ದರು.
ಹ್ಮ್ ಹ್ಮ್ ಓಕೆ
ಈಗ ಕಾಂಗ್ರೆಸ್ಸಲ್ಲಿ ಎಷ್ಟೋ ಜನ ಸಿ ಎಮ್ಗಳಾಗ ಮುಂಚೆ ಪಿ ಸಿ ಸಿ ಪ್ರೆಸಿಡೆಂಟ್ ಆದವರು ಸಿ ಎಂ ಆಗಿರ್ತಕ್ಕಂಥ ಉದಾಹರಣೆಗಳಿದೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಅವ್ರು ಕ್ಲೈಮ್ ಮಾಡ್ತಾ ಇರ್ಬೋದು. ಈಗ ರಾಜಕೀಯ ಪಕ್ಷದಲ್ಲಿ ಯಾರು ಹೌದು
ಅವ್ರ ಕ್ಲೈಮ್ ಮಾಡಿದ್ಕೆ ಜನ ಓಟ್ ಕೊಟ್ಟಿದ್ದು.
ಹ್ಮ್ ಹ್ಮ್
ಆದ್ರೆ ಯಾಕೆ ಸುಮ್ಮನೆ ಆದ್ರು? ಸನ್ಮಾನ್ಯ ಸಿದ್ದರಾಮಯ್ಯನವರು ಬೇರೆ ಪಕ್ಷ, ಮೂಲತಃ ಕಾಂಗ್ರೆಸ್ಗೆ ಇರಲ್ಲ, ಬೇರೆ ಪಕ್ಷದ ಬಂದು ಎರಡು ಸರಿ ಅವಕಾಶ ಆಗ್ತಾರೆ.
ಕ್ಲೈಮ್ ಮಾಡಿದ್ದು
ಮೂಲತಃ ಕಾಂಗ್ರೆಸ್ ಅವ್ರು ಏನ್ ಮಾಡ್ತಿದ್ದಾರೆ?
ಸರ್.
ಅದಕ್ಕೋಸ್ಕರ ಈ ಗಲಾಟೆ ನಡೀತಾ ಇದೆ. ಅದು ನಿಜ ಒಪ್ಕೊಳ್ಳಿ ಸ್ವಾಮಿ, ನೀವು ಏನ್ ನಡೀತಾ ಇದೆ ಅಂತ ನಿಜವನ್ನ ಜನಗಳಿಗೆ ತಿಳಿಸಿ ನೀವು.
ನೋಡಿ ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಹೈಕಮಾಂಡ್ ಒಂದು ನಿರ್ಧಾರ ಅಂತ ಮಾಡಿರುತ್ತೆ.
ಏನ್ ಹೈಕಮಾಂಡ್ ಇಷ್ಟು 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 ಸಾರಿ ಇಷ್ಟು ಸಾರಿ ಜನಗಳು, ಇಷ್ಟು ಸಾರಿ ಎಮ್ ಎಲ್ ಎಗಳು ಮತ್ತೆ ಮಂತ್ರಿಗಳು ಮಾತಾಡಿದ್ರು ಇಷ್ಟು ಸಾರಿ ಬೇಕಿತ್ತ ಅವ್ರಿಗೆ ಕಡಿವಾಣ ಹಾಕೋದಿಕ್ಕೆ?
ಹೈಕಮಾಂಡ್ ಗಟ್ಟಿಯಾಗಿದೆ, ಏನ್ ನಿರ್ಧಾರ ಮಾಡಿರುತ್ತೆ ಅನ್ನೋದು ಅದನ್ನ ಅವರು ಬೀದಿಲಿ ಹೇಳಿರಲ್ಲ ಸರ್. ಇವಾಗ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿಗಳಿರ್ಬೋದು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಇದ್ದಾರೆ ಹಿರಿಯವರು, ಅವ್ರ ಮುಂದೆ ಏನ್ ತೀರ್ಮಾನ ಆಗಿರುತ್ತೆ ಅಂತ ನಾಯಕರುಗಳಿಗೆ ಮಾತ್ರ ಗೊತ್ತಿರುತ್ತೆ.
ಎಷ್ಟು ನೋಟಿಸ್ ಕೊಟ್ಟಿದ್ರಿ?
ಅದನ್ನ ಇಟ್ಕೊಂಡು ಅವ್ರು ಕ್ಲೈಮ್ ಮಾಡ್ತಾ ಇರ್ತಾರೆ.
ಓಕೆ ಶರತ್ ಅವರೇ, ಕಾಂಗ್ರೆಸ್ ಅಲ್ಲಿ ಒಂದು ನಿರ್ಧಾರಕ್ಕೆ ಬಂದಿದ್ದಾರೆ, ಹೈಕಮಾಂಡ್ ನಾಯಕರು ಹೇಳಿದಂತೆ ನಾವು ಕೇಳ್ತೀವಿ ಅಂತ ಹೇಳಿ. ಬಡಬಡಿದಾಟ ಅಂತ ಬಂದ್ರೆ ಬಿಜೆಪಿಯಲ್ಲೂ ಕೂಡ ಬಡಬಡಿದಾಟ ಇದ್ದೇ ಇರುತ್ತೆ, ರಾಜಕೀಯ ಪಕ್ಷ ಅಂತ ಹೇಳಿದ್ರೆ ಬಡಬಡಿದಾಟ ಇದ್ದೇ ಇರುತ್ತೆ. ಇದನ್ನೇ ಹೈಲೈಟ್ ಮಾಡೋದು ಎಷ್ಟು ಸರಿ? ಅವ್ರು ಹೇಳ್ತಾ ಇದ್ರು ವಿರೋಧ ಪಕ್ಷವಾಗಿ ಬಿಜೆಪಿ ವಿಫಲವಾಗಿದೆ ಅಂತ.
ನೋಡಿ, ವಿರೋಧ ಪಕ್ಷವಾಗಿ ಇವತ್ತಿನ ದಿವಸ ಪ್ರತಿ ಒಬ್ಬ ಏನು ಇವರೇನು ಮತದಾರರು ಇದಾರಲ್ಲ, ನಮ್ಮ ಮತದಾರರಾಗಿರ್ಬೋದು, ಅವ್ರ ಮತದಾರರು ಇರ್ಬೋದು, ಒಂದು ಮುಖ್ಯಮಂತ್ರಿ ಅಂತಂದರೆ ಇಡೀ ಕರ್ನಾಟಕಕ್ಕೆ ಅವರು ಮುಖ್ಯಮಂತ್ರಿ, ಎಲ್ಲರ ಸಮಸ್ಯೆಗಳನ್ನು ಆಲಿಸಬೇಕು, ಅವರಿಗೆ ಸಮಗ್ರವಾದ ಒಂದು ಏನು ಬದ್ಧತೆ ಇದೆಯಲ್ಲ ಆ ಬದ್ಧತೆಯನ್ನು ಕಾಯ್ದುಕೊಂಡು ಹೋಗಬೇಕು ಒಂದು ಮುಖ್ಯಮಂತ್ರಿಯಾಗಿ. ನಾವು ಜನರ ಸಮಸ್ಯೆ ಬಂದಾಗ ಸುಮಾರು ಇಲ್ಲಿಯವರೆಗೆ ಸುಮಾರು ನಾವು ಎಂಬತ್ತಕ್ಕೂ ಹೆಚ್ಚಿನ ಹೋರಾಟ ಮಾಡಿದ್ದೇವೆ ಕಳೆದ ಮೂರು ತಿಂಗಳಲ್ಲಿ. ಹೇಳ್ತಾ ಇರೋದು ನಾನು, ಕಳೆದ ಮೂರೇ ತಿಂಗಳಲ್ಲಿ.
ಹ್ಮ್ ಹ್ಮ್
ಹಾಗಾದರೆ ಇವರು ಹೇಳ್ತಾ ಇರೋದು ಎಷ್ಟು ಮಟ್ಟಿಗೆ ಸರಿ? ನಾವು ವಿಫಲ ಆಗಿದ್ದೀವಿ ಅಂತ ಹೇಳ್ತಾ ಇದ್ದಾರಲ್ವಾ?
ಹ್ಮ್ ಬಿಜೆಪಿಯ ಪ್ರತಿಭಟನೆ ಫೋಟೋಗೆ ಸೀಮಿತ, ಬಿಜೆಪಿಯ ಪ್ರತಿಭಟನೆ ಫೋಟೋಗೆ ಸೀಮಿತ ಅಂತ ಹೇಳ್ತಾರಪ್ಪ.
ನೋಡಿ, ಗುಂಡಿಗಳ ಸಮಸ್ಯೆ ಬಂದಾಗ ಹೋರಾಟ ಮಾಡಿದೀವಿ. ಆ ವಾಲ್ಮೀಕಿ ಹಗರಣ ಮಾಡಿದಾಗ S S P T S P ಹಣವನ್ನು ನುಂಗ್ ಹಾಕಿದಾಗ ಏನು ಬಡವರ್ಗದವರಿಗೆ ದಲಿತರಿಗೆ ಮೀಸಲಿಟ್ಟತಕ್ಕಂಥ ಹಣವನ್ನು ಇವರು ಡೈವರ್ಟ್ ಮಾಡಿ ಬೇರೆ ರಾಜ್ಯಗಳಿಗೆ ಕಳಿಸಿದಂಥ ಸಂದರ್ಭದಲ್ಲಿ ಸಹಿತ ನಾವು ಹೋರಾಟ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಆ ಸಚಿವರ ತಲೆದಂಡ ಆಗಿದೆ,
ಹ್ಮ್
ದೊಡ್ಡ ದೊಡ್ಡ ಐಷಾರಾಮಿ ಕಾರು ಮುಖಾಂತರ ಅದು ಸಂದಾಯ ಆಗಿದೆ.
ಹ್ಮ್
ಬಡಬಗ್ಗರಿಗೆ ಮತ್ತು ವಾಲ್ಮೀಕಿ ಸಮಾಜದ ಇದಕ್ಕೆ ಹೋಗುವಂಥ ದುಡ್ಡು ಇವತ್ತಿನ ದಿವಸ ಸಿ ಎಂ ಅವರೇ ಫ್ಲೋರಲ್ಲಿ ನಿಂತ್ಕೊಂಡು ಹೇಳ್ತಾರೆ ಎಂಬತ್ತೊಂಬತ್ತು ಕೋಟಿ ಅದು ಅಂತ.
ಹ್ಮ್ ಹ್ಮ್ ಹೌದು ಹ್ಮ್
ನೀವು ಒಂದು ರೂಪಾಯಿ ತಿಂದ್ರು ಅದು ಭ್ರಷ್ಟಾಚಾರನೇ.
ಹೌದು
ನೀವು ಇವತ್ತಿನ ದಿವಸ ಕಳ್ತನ ಮಾಡಿ ಚಿನ್ನವನ್ನು ಸಿಕ್ಕೋಗಿದೆ ಅಂತೇಳಿ ಮತ್ತೆ ವಾಪಸ್ ಹೋಗಿ ಮನೆಗೆ ತಂದು ತಗೊಂಡೋಗಿ ಕೊಟ್ಟರೆ ಕಳ್ತನ ಆರೋಪ ಎಂದೂ ಹೋಗಲ್ಲ.
ಹ್ಮ್
ನೀವು ಪ್ರತಿಯೊಂದು ಸಂದರ್ಭದಲ್ಲಿ ತಮ್ಮ ಭ್ರಷ್ಟಾಚಾರ ಬಂದಾಗ ಇನ್ನೊಂದು ಯಾವುದೋ ಧರ್ಮ ಧರ್ಮಗಳ ಮಧ್ಯವನ್ನ ವಿಷಬೀಜ ಬಿತ್ತಿ ಅಲ್ಲಿ ಜನರಿಗೆ ಡೈವರ್ಟ್ ಮಾಡೋ ಸ್ಟ್ಯಾಟಿಸ್ಟಿಕ್ಸ್ ಅನ್ನ ಚೆನ್ನಾಗಿ ಕಲ್ತಿದ್ದೀರಾ Siddaramaiah ಮತ್ತೆ ಡಿ ಕೆ ಶಿವಕುಮಾರ್. ಈಗ ಸಮಯ ಬಂದಾಗ ನೀವು ಇವತ್ತಿನ ಸಂದರ್ಭದಲ್ಲಿ ಯಾವುದೋ ಒಂದು ಇಶ್ಯೂಗಳು ಬಂದಾಗ ಇವರ ಕುರ್ಚಿ ಕಿತ್ತಾಟ ಬಂದ್ಬಿಡುತ್ತೆ, ಜಾತಿ ಗಣತಿ ಬರುತ್ತೆ. ಪ್ರತಿಯೊಂದು ಸಂದರ್ಭ ನೋಡಿ ಗಮನಿಸ್ತಿರ್ಬೋದು, ಜನರು ಪ್ರಬುದ್ಧರಿದ್ದಾರೆ, ಬುದ್ಧಿವಂತರಿದ್ದಾರೆ, ಪ್ರತಿಯೊಂದನ್ನು ಗಮನಿಸ್ತಾ ಇದ್ದಾರೆ. ಇಲ್ಲಿ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಪ್ರತಿಯೊಂದನ್ನು ಗಮನಿಸ್ತಿರ್ತಾರೆ. ಇವ್ರು ಬಿಜೆಪಿ ವಿರೋಧ ಪಕ್ಷವಾಗಿ ನಾವು ಇಷ್ಟೆಲ್ಲ ಹೋರಾಟ ಮಾಡ್ಕೊಂಡ್ ಬಂದ್ವಲ್ಲ, ತಪ್ಪ ಹಾಗಾದ್ರೆ ನಿಮ್ ಪ್ರಶ್ನೆ ಮಾಡೋಂಗಿಲ್ವಾ? ನಮ್ಮೇಲೆ ಎಷ್ಟು ಕೇಸ್ಗಳನ್ನು ಮಾಡಿದ್ರಿ? ಕಾರ್ಯಕರ್ತರ ಮೇಲೆ ಸೋಷಿಯಲ್ ಮೀಡಿಯಾದಲ್ಲಿ ಇವರ ವಿರುದ್ಧ ಧ್ವನಿ ಎತ್ತದಂತ ಸಂದರ್ಭದಲ್ಲಿ ಸಾಕಷ್ಟು ಕೇಸ್ಗಳನ್ನ ಹಾಕಿದ್ರು. ಕಾಂಗ್ರೆಸ್ ನೇತೃತ್ವದ Siddaramaiah ಸರ್ಕಾರ ನಮ್ಮ ಮೇಲೆ ಕೇಸ್ಗಳನ್ನ ಮಾಡ್ತು, ಆದ್ರೂ ಅದಕ್ಕೆ ಜಗ್ಲಿಲ್ಲ. ಯಾಕೆ ಅಂತಂದ್ರೆ ಸಾಮಾನ್ಯ ಜನರ ಕಣ್ಣು ಒರೆಸುವಲ್ಲಿ ಇವತ್ತಿನ ದಿವಸ ವಿರೋಧ ಪಕ್ಷವಾಗಿ ನಾವು ಕೆಲಸ ಮಾಡಿದೀವಿ. ಆರ್ ಅಶೋಕ್ ಅವರಾಗಿರ್ಬೋದು, ವಿಜೇಂದ್ರ ಅವರಾಗಿರ್ಬೋದು, ಪ್ರತಿಯೊಂದು ಹಂತದಲ್ಲಿ ಕಾರ್ಯಕರ್ತನಿಗಾಗಿರ್ಬೋದು, ಮತದಾರರಿಗಾಗಿರ್ಬೋದು, ಈ ಜನರ ಸಮಸ್ಯೆಗಳಾಗಿ ಬಂದಂತ ಸಂದರ್ಭದಲ್ಲಿ ಅವರ ಧ್ವನಿಯಾಗಿ ನಾವು ನಿಂತಿದ್ದೇವೆ, ಮುಂದೆ ನಿಲ್ತೇವೆ, ನಿತ್ಯ ನಿರಂತರವಾಗಿ ನಿಲ್ತೇವೆ. ಅದು ಎಷ್ಟೇ ಜಟಿಲ ಆಗಲಿ, ಎಷ್ಟೇ ಕೇಸ್ಗಳ ಬೀಳಲಿ, ನಾವು ನಿತ್ಯ ನಿರಂತರವಾಗಿ ನಾವು ಜನ ಪರವಾಗಿರ್ತೀವಿ. ಜನರ ಏನು ಅವರ ಕಣ್ಣೊರೆಸುವಲ್ಲಿ ರೈತರ ಕಷ್ಟ ಇರ್ಬೋದು, ಪ್ರತಿಯೊಂದರಲ್ಲಿ ನಾವು ಧ್ವನಿಯಾಗಿರ್ತೀವಿ. ಇವತ್ತಿನ ದಿವಸ ನಾವು ರೈತರ ಬಗ್ಗೆ ಇಡೀ ದೇಶಕ್ಕೆ ಬೆನ್ನೆಲುಬು ರೈತ ಅಂತ ಹೇಳ್ತೀವಿ. ಇವತ್ತಿನ ದಿವಸ ರೈತರ ಪಾಡು ಏನಾಗಿದೆ? ಕಿಸಾನ್ ಸಮಾಜದಲ್ಲಿ ಹೆಚ್ಚುವರಿಯಾಗಿ ನಾವು ನಾಲ್ಕು ಸಾವಿರ ಏನು ಕೊಡ್ತಾ ಇದ್ವಲ್ಲ, ಅದನ್ನ ಕಿತ್ಕೊಂಡ್ರು. ರೈತ ವಿದ್ಯಾನಿಧಿಯನ್ನ ಕಿತ್ಕೊಂಡ್ರು. ರೈತರ ಪಾಡು ಮಾವಿಗೆ ಮಾವಿಗೆ ಇವತ್ತಿನ ನಿಮ್ಮ ಸ್ಟುಡಿಯೋದಲ್ಲೇ ಚರ್ಚೆ ಆಗಿದೆ ಹಿಂದೆ, ಹಲವಾರು ತಿಂಗಳ ಹಿಂದೆ, ಮಾವಿಗೆ ಬೆಂಬಲ ಬೆಲೆ ಸರಾಸರಿ ನಿಗದಿತವನ್ನ ಇವರು ಕೊಡ್ಲಿಕ್ಕಾಗ್ಲಿಲ್ಲ.
ಕುಮಾರಣ್ಣ ಕೊಡ್ಸಿದ್ರು.
ಕೇಂದ್ರ ಸಚಿವರಾದ ಪ್ರಹ್ಲಾದ್ ಜೋಶಿ ಆಗಿರ್ಬೋದು, ಕುಮಾರಸ್ವಾಮಿ ಅವರು ಆಗಿರ್ಬೋದು, ಇಬ್ಬರ ನೇತೃತ್ವದಲ್ಲಿ ಹೋಗಿ ಅದನ್ನ ಕೊಡಿಸೋ ಪ್ರಯತ್ನ ಆಯ್ತು. ಬಿಟ್ರೆ ಇವ್ರು ಯಾವುದೇ ರೀತಿ ಪ್ರಯತ್ನ ಅಲ್ಲಿ ಹೋಗಿ ಇವರು ಒಂದು ಭರವಸೆಯನ್ನ ಕೊಡುವ ಕೆಲಸವನ್ನು ಮಾಡ್ಲಿಲ್ಲ. ಖರ್ಗೆ ಅವರೇ ಇವರಿಗೆ ಚೀಮಾರಿ ಹಾಕಿದ್ದಾರೆ. ಯಾವುದೇ ರೀತಿಯಾಗಿ ಇವರಿಗೆ ಯಾವುದೇ ಒಂದು ಗುಂಡಿಯನ್ನ ಮುಚ್ಚೋ ಯೋಗ್ಯತೆ ಇಲ್ಲ ಅಂತ ಹೇಳಿದ್ದಾರೆ. ಆಯ್ತು, ಇವತ್ತಿ ಇವತ್ತಿನ ದಿವಸ ನಾನು ಕಾಂಗ್ರೆಸ್ಸಿನ ಇವರಿಗೆ ನಾನು ಒಂದು ಕ್ವಶನ್ ಅನ್ನ ಕೇಳಲಿಕ್ಕೆ ಇದ್ದೇನೆ. ಏನಂತ ಹೇಳಿದ್ರೆ, ಇವಾಗ ಆಯ್ತು, ನಾವು ಗ್ಯಾರಂಟಿಗಳನ್ನ ಐವತ್ತೆಂಟು ಸಾವಿರ ಕೋಟಿಯನ್ನ ಕೊಟ್ಟಿದ್ದಾರೆ ಅಲ್ವಾ? ಐವತ್ತೆಂಟು ಸಾವಿರ ಇರ್ಬೋದಾ? ನಿಮ್ಮ ಬಜೆಟಿನ ಒಂದು ಪ್ರಮಾಣ ಎಷ್ಟು? ನಾಲ್ಕು ಲಕ್ಷ ಕೋಟಿ ರೂಪಾಯಿ ಬಜೆಟಿನ ಒಂದು ನೀವು ಮಂಡಿಸಿದ್ದೀರಾ Siddaramaiah ಸರ್ಕಾರ. ಅರವತ್ತು ಸಾವಿರ ಕೋಟಿ ಹಿಡೀರಿ ತಗೊಳ್ಳಿ, ಎಪ್ಪತ್ತು ಸಾವಿರ ತಗೊಳ್ಳಿ, ಉಳಿದಿದ ಎಷ್ಟು ಹಣ ಎಲ್ಲೋಯ್ತು ಹಾಗಾದ್ರೆ? ಅದಕ್ಕೆ ಲೆಕ್ಕ ಕೊಡಿ, ಶ್ವೇತಪತ್ರ ಹೊರಡಿಸಿ. ಯಾಕೆ ಮಾಡ್ತಾ ಇಲ್ಲ ಅದನ್ನ? ನಾಲ್ಕು ಲಕ್ಷ ಕೋಟಿ ಬಜೆಟ್ ಅನ್ನ ನಮ್ಮ ನೀವೇ ನೀವೇ ನೀವು ಹಿಂದಿನ ಸಮಯದಲ್ಲಿ ಕೆಲವೇ ತಿಂಗಳ ಹಿಂದೆ ಮಂಡಿಸಿದ್ದೀರಿ.
ಎಪ್ಪತ್ತು ಸಾವಿರ ಕೋಟಿ ನೀವು ಆಯ್ತು, ಐವತ್ತೆಂಟು ಸಾವಿರ ಕೋಟಿ ಇದೆಯಲ್ಲ, ಎಪ್ಪತ್ತು ಸಾವಿರ ಕೋಟಿ ತಗೊಳ್ಳಿ, ಕೆಲವು ಭತ್ಯೆ ಅದು ಇದು ಅಂತೇಳಿ ತಗೊಳ್ಳಿ.
ಹ್ಮ್
ಅದರ ನಂತರದಲ್ಲಿ ಮೂರು ಲಕ್ಷದ ಕೋಟಿ ಚಿಲ್ಲರೆಗಳಷ್ಟು ಹಣ ಎಲ್ಲೋಯ್ತು?
ಸಾಲ ಸಾಲ ಮಾಡಿದ್ರೆ
ಓಕೆ
ಆಯ್ತು, ಸಾಲ ಮಾಡಿದ್ರೆ ಎಲ್ಲಿದೆ, ಎಲ್ಲಿಂದ ತಗೊಂಬಂದ್ರಿ, ಎಲ್ಲಿ ಕೊಟ್ರಿ?
ಹ್ಮ್
ಶ್ವೇತಪತ್ರವನ್ನು ಹೊರಡಿಸಿ ಸ್ವಾಮಿ.
ಓಕೆ
ಇದು ಎಲ್ಲೋಗಿದೆ? ನಾನು ಕಾಂಗ್ರೆಸ್ನ ವಕ್ತಾರ ಹತ್ರ ಕೇಳಲಿಕ್ಕೆ ಇಷ್ಟಪಡ್ತೇನೆ ನಿಮ್ಮ ಮಾಧ್ಯಮ ವಾಹಿನಿಯ ಮುಖಾಂತರ.
ಹ್ಮ್ ಸತೀಶ್ ಸರ್, ಸತೀಶ್ ಸರ್, ಶ್ವೇತಪತ್ರವನ್ನ ಹೊರಡಿಸಿ ಗ್ಯಾರಂಟಿಗಳ ಹಣ.
ಇದು ಉಳಿದಿದ್ದ ಹಣ ಎಲ್ಲೋಯ್ತು ಹಾಗಾದ್ರೆ? ಯಾಕದು ಹಾಗಾಯ್ತು?
ಶ್ವೇತಪತ್ರ ಹೊರಡಿಸ್ಬೇಕಂತೇಳಿ ಕೊನೆ ಅಧಿವೇಶನದಲ್ಲೂ ಅವರು ವಿರೋಧ ಪಕ್ಷದವ್ರು ಕೇಳ್ತಾ ಇದ್ದಾರೆ ಅಲ್ವಾ?
ಹ್ಮ್ ಈಗ ಅವರೊಂದು ಪ್ರಶ್ನೆ ಕೇಳಿದ್ರಪ್ಪ, ನಾಲ್ಕು ಲಕ್ಷ ಕೋಟಿ ಬಜೆಟ್, ಅರವತ್ತು ಸಾವಿರ
ಹಾಂ, ಬಜೆಟ್ನ ಗಾತ್ರ ಈ ಸಲ, ಹೌದು, ಈ ಸಲ
ಹೌದು, ಪ್ರಮಾಣ ಅಷ್ಟಿದೆ.
ಅರವತ್ತು ಸಾವಿರ ಕೋಟಿ ಗ್ಯಾರಂಟಿಗೆ ಹೋಗ್ತಾ ಇದೆ, ಮಿಕ್ಕಿದ ಹಣ ಎಲ್ಲಿ ಹೋಗ್ತಾ ಇದೆ ಅಂತ.
ಬಜೆಟ್ನ ಗಾತ್ರ ಹೆಚ್ಚಾಗಿದೆ. ಹೌದು, ಮಿಕ್ಕಿದ ಹಣ ಎಲ್ಲಿ ಹೋಗ್ತಾ ಇದೆ ಅಂದರೆ ಸರ್ಕಾರದವ್ರನ್ನ ನೀವು ಕೇಳಿದ್ರೆ ಅವರು ಕ್ಲಾರಿಫೈ ಮಾಡ್ತಾರೆ ಅಧಿಕೃತವಾಗಿ.
ಅದೇ ಎಲ್ಲೋಯ್ತು?
ಹ್ಮ್ ಹ್ಮ್ ಓಕೆ
ನಾನು ಇಲ್ಲಿ ಕೊಡೋಕ್ಕಾಗಲ್ಲ ಅಧಿಕೃತವಾಗಿ
ಅಲ್ಲ, ನೀವು
ಸರ್ ಒಂದು
ಸರ್ಕಾರ
ಶ್ವೇತ ಅಲ್ಲ ಆಯ್ತು
ಹ್ಮ್
ಅಲ್ವಾ?
ಸ್ವಾಮಿ, ನೀವು ನೀವು ಕೊಡಕ್ಕಲ್ಲ,
ಹ್ಮ್
ಅದಲ್ಲ, ಹೌದು.
ನಾವು ಒಪ್ತೀರಿ.
ನೋಡಿ
ಶ್ವೇತಪತ್ರ ಹೊರಡಿಸ್ಬೋದಲ್ವಾ?
ಹ್ಞೂ ಮತ್ತು ಖರ್ಗೆ ಅವರು ಚೀಮಾರಿ ಹಾಕಿದ್ರು ಅಂತ ಕಾಂಗ್ರೆಸ್
ನಿಮ್ಮ ನಾಯಕರಾದ Siddaramaiah ಆಗಿರ್ಬೋದು, ಡಿ ಕೆ ಶಿವಕುಮಾರ್ ಅವರು.
ಹ್ಮ್
ನಾಯಕರಿಗೆ ಖರ್ಗೆ ಅವರು ಚೀಮಾರಿ ಹಾಕಿದ್ರು ಅಂತ ಹೇಳ್ತಾ ಇದ್ದಾರೆ.
ಹ್ಮ್
ಬಸವನಗೌಡ ಪಾಟೀಲ್ ಯತ್ನಾಳ್ ಮಾಡ್ತಾ ಇರೋದು ಏನು ಸರ್ ಹಂಗಾದ್ರೆ ಗೌರವನ ನಿಮಗೆ?
ಸರ್ ಸರ್ ನೀವು ಆಡಳಿತಾರೂಢ ಸರ್ ಸರ್
ವಿಜಯೇಂದ್ರ ಅವ್ರ ಬಗ್ಗೆ ಮಾಡ್ತಾ ಇರೋದು ಏನು?
ಹ್ಮ್
ಆಡಳಿತಾರೂಢ ಪಕ್ಷ ಇರೋದು ನಿಮ್ದು, ನಮ್ದಲ್ಲ.
ಹೌದು, ಒಂದು ಪಕ್ಷ ಅಂದ್ರೆ ಗೌರವಯುತವಾಗಿ ಈಗ ಅದು ಖರ್ಗೆ ಅವರು ಇವ್ರು ಮಾಡ್ತಾ ಇರೋದು ಚೀಮಾರಿ ಆದ್ರೆ ಯತ್ನಾಳ್ ಅವರು ವಿಜಯೇಂದ್ರ ಅವ್ರ ಮಾಡೋ ಮೇಲೆ ಮಾಡ್ತಾ ಇರೋದು ಏನು?
ನಾವು ವಿರೋಧ ಪಕ್ಷವಾಗಿದ್ದೀವಿ. ಜನರಿಗೆ ಜನರ ಮೇಲೆ ನಂಬಿಕೆ ಇದೆ, ನಿಮ್ಮ ಮೇಲೆ ನಂಬಿಕೆ ಇದೆ, ಏನೋ ಒಂದು ಅಭಿವೃದ್ಧಿ ಮಾಡ್ತಾರ ಅಂತ ಇದೆ. ನೋಡಿ, ಯತ್ನಾಳ್ ಅವರು ಈಗ ನಮ್ಮ ಪಕ್ಷದಲ್ಲಿ ಇಲ್ಲ, ಆಯ್ತಾ?
ಹ್ಮ್
ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಇದ್ದಾಗ ಇದ್ದಾಗ ಮಾಡಿದ್ದೇನು?
ನೋಡಿ, ನೀವು ಹಳೆ ಕತೆಗಳು ನೋಡಿ, ಅವನು ಯಾವುದೋ ಒಂದು ಗಾದೆ ಇದೆ, ಏನು ಇದು ಮಾಡಿದವರು ಹಳೆ ಲೆಕ್ಕ ತಕೊಂಡ್ ಕೂತ್ಕೊಂಡ ಅಂತ. ಹಳೆ ಲೆಕ್ಕ ಬೇಡ ಸ್ವಾಮಿ, ಇವತ್ತಿನ ಲೆಕ್ಕ ಹೇಳಿ ನನಗೆ.
ಓಕೆ ಹ್ಮ್
ಹಿಂಗೆ ನಿಮ್ದು ಸರ್ಕಾರದಲ್ಲಿ ಹಿಂಗಾಗಿದೆ ಅಂತ. ನಮ್ದು ಹಳೇದು ಬಿಟ್ಬಿಡಿ, ನಾವು ವಿರೋಧ ಪಕ್ಷದಲ್ಲಿ ಇದೀವಿ, ನಮ್ಮನ್ನು ವಿರೋಧ ಪಕ್ಷದಲ್ಲಿ ಕುಂಡ್ರಿಸಿದ್ದಾರೆ ಜನ.
ಹ್ಮ್
ನಿಮಗೆ ಕೇಳುವಷ್ಟು ನಾವು ಪ್ರಶ್ನೆ ಕೇಳಲಿಕ್ಕೆ ಅಂತ ಕುಂಡ್ರಿಸಿದ್ದಾರೆ ಜನ.
ವಿರೋಧ ಪಕ್ಷದಲ್ಲಿ
ಓಕೆ
ನಾವು ಪ್ರಶ್ನೆ ಕೇಳ್ತಾ ಇದೀವಿ, ಅದಕ್ಕೆ ಉತ್ತರ ಕೊಡೋದು ನಿಮ್ಮ ಕರ್ತವ್ಯ.
ಕೂರ್ಸಿದ್ರು ಇವತ್ತು ಇನ್ನೂ ಬುದ್ಧಿ ಕಲ್ತಿಲ್ಲಲ್ಲ ಸರ್ ಬಿಜೆಪಿ, ಭಾರತೀಯ ಜನತಾ ಪಾರ್ಟಿಯವರು ವಿರೋಧ ಪಕ್ಷದಲ್ಲಿ ಕೂತ್ರು ಇನ್ನೂ ಬುದ್ಧಿ ಬಂದಿಲ್ಲ ಅಂದ್ರೆ ಏನ್ ಅರ್ಥ ಸರ್?
ನೋಡಿ, ನಮಗೆ ನೋಡಿ, ನಾವು ನಮ್ದು ಬುದ್ಧಿಮಂದತೆ ಬಗ್ಗೆ ನೀವು ಪ್ರಶ್ನೆ ಮಾಡಬೇಡಿ.
ಹಾಂ,
ನಾವು ಅದಕ್ಕೆ ಜನ ಎಷ್ಟು ಏನು ಕೇಳಬೇಕು, ಹೆಂಗೆ ಪ್ರಸ್ತಾಪ ಮಾಡಬೇಕು ಅಂತೇಳಿ ನಮಗೆ ಜನ
ಹೌದು,
ಹ್ಮ್
ಕೆಲವೊಂದು ವಿಶೇಷವಾಗಿ ಕೆಲವೊಂದು ಇದರಲ್ಲಿ ನಮಗೆ ಸಲಹೆಗಳನ್ನು ಕೊಡೋರಿದ್ದಾರೆ.
ನೀವು ನೀವು ಜನರಲ್
ಹ್ಮ್
ಜನರ ಒಂದು ಜನರ ಮುಖವಾಣಿಯ ಮುಖಾಂತರ ನಮಗೆ ಸಾಕಷ್ಟು ಸಲಹೆಗಳನ್ನ ಕೊಟ್ಟಿದ್ದಾರೆ.
ಎಲೆಕ್ಷನಲ್ಲಿ ನೋಡಿದ್ದೀರಾ, ಉಪಚುನಾವಣೆಗಳಲ್ಲೂ ನೋಡಿದ್ದೀರಾ, ಸ್ಥಳೀಯ ಸಂಘ ಸಂಸ್ಥೆಗಳ ಚುನಾವಣೆಗಳು ನೋಡಿದ್ದೀರಾ, ಪದೇ ಪದೇ ಬುದ್ಧಿ ಕಲಿಸ್ತಾ ಇದ್ದಾರೆ.
ಆ ಒಂದು ಪ್ರಶ್ನೆಯನ್ನ ನಿಮ್ಮಲ್ಲಿ ಕೇಳಿದ್ದೀವಿ ನಾವು.
ನೀವು ಆದ್ರೂ ನೀವು ಅದೇ ತರ
ನೀವು
ಆಯ್ತು, ಓಕೆ
ಮೊಂಡುವಾದ ಮಾಡ್ಕೊಂಡು ಮುಂದುವರಿತಾನೆ ಇದ್ದೀರಾ.
ಸರ್ ಮೊಂಡವಾದ ಅಲ್ಲ ಸರ್,
ರವೀಶ್ ದಾಸಪ್ಪನವ್ರೆ, ಆಯ್ತು, ಒಂದ್ ನಿಮಿಷ ಸರ್,
ಗ್ಯಾರಂಟಿಗಳನ್ನ
ನನ್ನ ಪ್ರಶ್ನೆಗೆ ನೀವು
ಆಯ್ತು, ಓಕೆ ಓಕೆ ಕೊಡ್ತೀನಿ ಕೊಡ್ತೀನಿ ಟೈಮ್ ಕೊಡ್ತೀನಿ.
ಸರ್,
ಇಷ್ಟು
ಓಕೆ,
ಗ್ಯಾರಂಟಿಗಳನ್ನ ಒಬ್ಬ
ಬಜೆಟಿನ
ಆಯ್ತು ಆಯ್ತು ಸರ್,
ಕಡು ಬಡವ ತಲುಪುತ್ತಾ
ಪ್ರಮಾಣದ
ಆಯ್ತು.
ಇದ್ದಂತನ
ಚರ್ಚೆ ಚರ್ಚೆ
ಉಳಿದಿದ್ದ ಹಣ ಎಲ್ಲೋಯ್ತು?
ಅದನ್ನ ಇವರು ಗ್ಯಾರಂಟಿನ ಅಪಹಾಸ್ಯ ಮಾಡ್ತಾರೆ ಅಂದ್ರೆ
ಇರೋದು ಮುಖ್ಯಮಂತ್ರಿಗಳ ಬದಲಾವಣೆ ವಿಚಾರ.
ಅಪಹಾಸ್ಯ ನೋಡಿ, ನಾವು ಯಾವ ಗ್ಯಾರಂಟಿನ ಅಪಹಾಸ್ಯ ಮಾಡ್ಲೇ ಇಲ್ಲ.
ರವೀಶ್ ದಾಸಪ್ಪ ಇರಿ ಸರ್, ಒಂದ್ ನಿಮಿಷ ಒಂದ್ ನಿಮಿಷ ರಿಯಾಕ್ಷನ್.
ಉಳಿದಿದ್ದ ಹಣ ಎಲ್ಲೋಯ್ತು ಅಂತ ಕೇಳ್ತಿರೋದಷ್ಟೇ.
ಓಕೆ, ಆಯ್ತು, ಓಕೆ ರವೀಶ್ ಅವರೇ, ಆಯ್ತು, ಓಕೆ ಸರ್, ಓಕೆ, ಆಯ್ತು.
ಇಲ್ಲಿ ಕರ್ನಾಟಕದಲ್ಲಿ ಅಪಹಾಸ್ಯ ಮಾಡ್ತಾರೆ, ಅದನ್ನೇ ಬೇರೆ ರಾಜ್ಯಗಳಲ್ಲಿ ಕಾಪಿ ಮಾಡ್ತಾರೆ.